ಬಜೆಟ್ ನಮ್ಮ ವಿರೋಧ ಪಕ್ಷ ಹೇಳ್ದಂಗೆ ನಿಮ್ಮ ಮೆಜಾರಿಟಿ ಇದೆ ಮಾಡ್ಕೊರಿ ನಾವೇನು ತಕರಾರು ಮಾಡಿಲ್ಲ ಅಬ್ಜೆಕ್ಷನ್ ಮಾಡಿ ಆದರೆ ಸುಮ್ ಸುಮ್ಮನೆ ಪ್ರಧಾನಮಂತ್ರಿ ಮೋದಿಯವರ ಹೆಸರನ್ನ ಕೇಂದ್ರ ಸರ್ಕಾರ ಯಾಕೆ ತರುವ ಅವಶ್ಯಕತೆ ಏನೈತಿ ಉದ್ದೇಶಪೂರ್ವಕವಾಗಿ ಮೋದಿಯವ್ರನ್ನ ಮೇಲೆ ಇಲ್ಲಿ ಸದನದಾಗ ಒಬ್ಬ ದೇಶದ ಪ್ರಧಾನಿಗಳ ಬಗ್ಗೆ ಪ್ರಧಾನಮಂತ್ರಿಗಳು ನಮಗೆ ಇದು ಕೊಟ್ಟಿಲ್ಲ ಪ್ರಧಾನಮಂತ್ರಿಗಳು ಹಾಗೆ ಮಾಡಿದ್ದಾರೆ ಇದು ಅವಶ್ಯನೇ ಇಲ್ಲ ಅಧ್ಯಕ್ಷರೇ ನಾವು ಕರ್ನಾಟಕ ಇದ್ದಾರೆ ಇಲ್ಲಿದ್ದವ್ರ ಬಗ್ಗೆ ನೀವು ಮಾತಾಡ್ರಿ ನಮ್ಮ ಜೋಡೆತ್ತುಗಳ ಬಗ್ಗೆ ಮಾತಾಡೋ ಒಬ್ರು ಮಾತಾಡೋದಿಲ್ಲ ಅಲ್ಲಿ ಕರ್ನಾಟಕದ ನಮ್ಮ ಬಿಜೆಪಿ ಜೋಡೆತ್ತು ಬಿಡ್ತಾರೆ ಪ್ರಧಾನಮಂತ್ರಿಗಳ ಎಲ್ಲ ಪ್ರಧಾನಮಂತ್ರಿ ಟಾರ್ಗೆಟ್ ಮಾಡ್ತಾರೆ ಕೊಟ್ಟಿದ್ದನ್ನ ಅವರು ಎದೆ ತಟ್ಟಿ ಹೇಳ್ತಾರೆ ಕೊಟ್ಟಿರ್ಲಾರ್ದನ್ನ ನಾವು ಹೇಳ್ಬೇಕಲ್ವ ಕೊಟ್ಟಿಲ್ಲ ನಿಮ್ಗೆ ಭಯ ಇಲ್ಲ ಮಾತ್ರ ನೀವು ಹೇಳಬೇಕು ಕರ್ನಾಟಕ ನೋಡ್ಕೊಂಡು ಮಾತಾಡ್ರಿ ಪ್ರಧಾನಮಂತ್ರಿ ಕೊಡೋದು ಪ್ರಿಯಾಂಕ್ ಮಿನಿಸ್ಟರ್ ಸಚಿವರೇ ಪ್ರಿಯಾಂಕ್ ಪ್ರಿಯಾಂಕ್ ಇಲ್ಲ ಸರ್ ಅಸಹಾಯಕ

ಅದ್ರ ಮಾನ್ಯತೆಯನ್ನು ತಾವು ಕಾಪಾಡಬೇಕು ಐದು ಗಂಟೆ ಆರು ಗಂಟೆ ಆದ್ರೂ ನಾವು ನಡೆಸ್ತೇವೆ ನೀವು